ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕೆಳಕಂಡವುಗಳಲ್ಲಿ ಯಾವುದು ಒಂದಕ್ಕೆ ಸಮ? ಎ ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ನಾಲ್ಕು ಡಿವ ಭಾಗ ನಾನ್ನೂರ ನಾಲ್ಕು ಇಂಟು ಸೊನ್ನೆ ಪಾಯಿಂಟ್ ಒಂದು, ಬಿ ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ನಾಲ್ಕು ಡಿವೈಡೆಡ್ ಬೈ ನಲವತ್ತು ಪಾಯಿಂಟ್ ನಾಲ್ಕು ಇಂಟು ಸೊನ್ನೆ ಪಾಯಿಂಟ್ ಒಂದು, ಸಿ ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ನಾಲ್ಕು ಡಿವೈಡೆಡ್ ಬೈ ನಾಲ್ಕು ಪಾಯಿಂಟ್ ಸೊನ್ನೆ ನಾಲ್ಕು ಇಂಟು ಸೊನ್ನೆ ಪಾಯಿಂಟ್ ಒಂದು, ಡಿ ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ನಾಲ್ಕು ಭಾಗ ನಾಲ್ಕು ಪಾಯಿಂಟ್ ಸೊನ್ನೆ ನಾಲ್ಕು ಇಂಟು ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು. ಅಂದರೆ ಇಷ್ಟು ಕೊಟ್ಟಿದ್ದಾರಲ್ಲ, ಇದರಲ್ಲಿ ಯಾವುದನ್ನು ಭಾಗ ಮಾಡಿದಾಗ ಯಾವ ಆಪ್ಷನ್ ಇದೆಯಲ್ಲ, A B C D option, ಇದರಲ್ಲಿ ಯಾವುದನ್ನು ಭಾಗ ಮಾಡಿದಾಗ ಒಂದು ಬರುತ್ತೆ ಅಂತ ಕೇಳಿದ್ದಾರೆ, ಒಂದಕ್ಕೆ ಸಮ ಆಗುತ್ತೆ ಅಂತ. ಉತ್ತರ ಸಿ. ಯಾಕೆ ಅಂದರೆ ಮೇಲ್ಗಡೆ ನೋಡಿ ಅಂಶದಲ್ಲಿ, ಸೊ ಡೆಸಿಮಲ್ ಪಾಯಿಂಟ್ ದಶಾಂಶದ ಪಾಯಿಂಟ್ ಆದಮೇಲೆ ಎಷ್ಟು ಸಂಖ್ಯೆ ಇದೆ ಇಲ್ಲಿ? ನಾಲ್ಕು, ಮೂರು ಸಂಖ್ಯೆ ಇದೆ, ಒಂದು ಎರಡು ಮೂರು, ಮೂರು ಸಂಖ್ಯೆ ಇದೆ ಅಲ್ವಾ? ಅದೇ ಥರನೇ ಛೇದದಲ್ಲಿ ಇಲ್ಲಿ ದಶಮಾಂಶ ಪಾಯಿಂಟ್ ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಎರಡು ಸಂಖ್ಯೆ ಇದೆ. ಇಲ್ಲಿ ಎರಡು ಸಂಖ್ಯೆ, ಇಲ್ಲಿ ಒಂದು ಸಂಖ್ಯೆ. ಅಲ್ಲಿಗೆ ಎರಡು ಪ್ಲಸ್ ಒಂದು ಅಂದರೆ ಮೂರು. ಮೇಲ್ಗಡೆನೂ ಮೂರಿದೆ, ಕೆಳಗಡೆನೂ ಮೂರಿದೆ. ಹಾಗಾದರೆ ಇದು ಒಂದಕ್ಕೆ ಸಮ ಆಗುತ್ತೆ. ಏಕೆಂದರೆ ಅಂಶದಲ್ಲಿ ಪಾಯಿಂಟ್ನ ಬಲಗಡೆ ಮೂರು ಅಂಕೆಗಳಿವೆ. ಅಂಶದಲ್ಲಿ ಇದು ಅಂಶ, ಇದು ಛೇದ. ಈ ಪಾಯಿಂಟ್ ಆದಮೇಲೆ ಎಷ್ಟು ಅಂಕೆ ಇರೋದು? ಮೂರು ಅಂಕೆ ಇದೆ. ಈಗ ಛೇದಕ್ಕೆ ಬರೋಣ. ಛೇದದಲ್ಲಿಯೂ ಸಹ ಇದು ಗುಣ್ಯ, ಇದು ಗುಣಕ, ಆಯಿತಾ? ಗುಣ್ಯ ಮತ್ತು ಗುಣಕದಲ್ಲಿ ಪಾಯಿಂಟ್ನ ಬಲಗಡೆ ಮೂರು ಅಂಕೆಗಳು ಅಂಕೆಗಳಿವೆ. ಗುಣ್ಯದಲ್ಲಿ ಪಾಯಿಂಟ್ನ ಬಲಗಡೆ ಎರಡು, ಗುಣಕದಲ್ಲಿ ಪಾಯಿಂಟ್ನ ಬಲಗಡೆ ಒಂದು. ಆಗ ಅಂಶ ಮತ್ತು ಛೇದದಲ್ಲಿ ಪಾಯಿಂಟ್ನ ಬಲಗಡೆ ಸಮನಾಗಿ ಅಂಕೆಗಳಿರುವುದರಿಂದ ಪಾಯಿಂಟ್ ತೆಗಿಬೇಕು, ಗೊತ್ತಾಯ್ತಲ್ಲ? ಇಲ್ಲೂ ಕೂಡ ಎಷ್ಟಿದೆ? ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ನಾಲ್ಕು ಅಂದರೆ ಪಾಯಿಂಟ್ ಆದಮೇಲೆ ಮೂರು ಅಂಕೆ ಇದೆ. ಕೆಳಗಡೆನೂ ಕೂಡ ಪಾಯಿಂಟ್ ಆದಮೇಲೆ ಮೂರು ಅಂಕೆ ಇದೆ. ಹಾಗಾದರೆ ಇದನ್ನು ತೆಗಿಬೇಕು, ಗೊತ್ತಾಯ್ತಲ್ಲ? ತೆಗೆದ್ರೆ ಎಷ್ಟು? ಮೇಲ್ಗಡೆ ಪಾಯಿಂಟ್ನ ತೆಗಿಬೇಕು.
ಗೊತ್ತಾಯ್ತಲ್ಲ? ಎರಡರಲ್ಲೂ ಸಮ ಇದೆ, ಅಂಶದಲ್ಲೂ ಛೇದದಲ್ಲೂ. ಪಾಯಿಂಟ್ ಆದಮೇಲೆ ಬಲಗಡೆ ಮೂರು ಅಂಕೆಗಳು ಬರುತ್ತೆ. ಹಾಗಾಗಿ ಪಾಯಿಂಟ್ನ ತೆಗೆದ್ರೆ ಮೇಲ್ಗಡೆ ನಾಲ್ಕು ನಾನ್ನೂರ ನಾಲ್ಕು, ಕೆಳಗಡೆ ನಾನ್ನೂರ ನಾಲ್ಕು ಇಂಟು ಒಂದು ಆಗುತ್ತೆ ಪಾಯಿಂಟ್ ತೆಗೆಯಿದ್ರೆ. ಈಗ ನಾನ್ನೂರ ನಾಲ್ಕು ಒಂದಲಿ, ನಾನ್ನೂರ ನಾಲ್ಕು ಒಂದಲಿ. ಓಕೆ, ಆಗ ಅಂಶ ಮತ್ತು ಛೇದದಲ್ಲಿ ಪಾಯಿಂಟ್ನ ಬಲಗಡೆ ಸಮನಾಗಿ ಅಂಕೆಗಳಿರುವುದರಿಂದ ಪಾಯಿಂಟ್ ತೆಗೆಯಬೇಕು. ನಂತರ ಭಾಗಿಸಿದರೆ ಉತ್ತರ ಒಂದು ಬರುತ್ತದೆ. ಸೊ ಅಲ್ಲಿಗೆ ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ನಾಲ್ಕು ಭಾಗ ನಾಲ್ಕು ಪಾಯಿಂಟ್ ಸೊನ್ನೆ ನಾಲ್ಕು ಇಂಟು ಸೊನ್ನೆ ಪಾಯಿಂಟ್ ಒಂದು ಅಂದರೆ ಈ ಥರ ಮಾಡಿಕೊಂಡು ಈಕ್ವಲ್ ಟು ಒಂದಾಗತ್ತೆ. Okay, thank you so much.